ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಇದರಿಂದ ನೀವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡ್ಬೋದು. ನೋಡಿ, ನಾನು ನಿಮಗೆ ಇವತ್ತು ಏನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ, ಒಂದು ಹಳೆಯ ಸೀರೆಗೆ ಒಂದು ಹೊಸ ಮೆರುಗು ಕೊಡುವಂಥ ಒಂದು ಬ್ಲೌಸ್ ಡಿಸೈನ್ಗಳನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇಗಪ್ಪ ಅಂತಂದರೆ, ನಾವು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದಿನ ಒಂದು ರೇಷ್ಮೆ ಸೀರೆಗಳನ್ನು ನಾವು ನಮ್ಮ ಸೀರೆಗಳನ್ನು ಅವಾಗ ಮದುವೆ ಆದಾಗ ಸ್ವಲ್ಪ ತೆಳ್ಳಗಿರ್ತೀವಿ, ಬಟ್ ಸ್ವಲ್ಪ ದಪ್ಪ ಆದಾಗ ನಾವು ಆ ಒಳ್ಳೆಯ ರೇಷ್ಮೆ ಸೀರೆಗಳನ್ನು ಉಡೋದನ್ನೇ ಬಿಟ್ಬಿಟ್ಟಿರ್ತೀವಿ. ಅದಕ್ಕಾಗಿ ನಾವು ಆ ಒಳ್ಳೆಯ ರೇಷ್ಮೆ ಸೀರೆಗಳನ್ನು ಇವಾಗ ಟ್ರೆಂಡಿಂಗಾಗಿ ಮಾಡಿ ಯಾವ ಥರ ಉಡೋದು ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಯಾವ ಥರ ಟ್ರೆಂಡಿಂಗಾಗಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ. ಅದೇ ಅಂತಂದರೆ, ನಾವೀಗ ನೋಡಮ್ಮ, ನನ್ನ ಮದುವೆಯ ಒಂದು ಹಳೆಯ ಸೀರೆಗಳು ಇವು. ಈ ಸೀರೆಗೆ ನಾನು ಟ್ರೆಂಡಿಂಗಾಗಿ ಯಾವ ಥರ ಬ್ಲೌಸ್ ಡಿಸೈನ್ಗಳನ್ನು ಅದಕ್ಕೆ ರೆಡಿ ಮಾಡಿಕೊಂಡು ನಾನು ಉಟ್ಕೋತೀನಿ ಅಂತಂದರೆ ನಿಮಗೆ ತೋರಿಸ್ತೇನೆ ಯಾವ ಥರ ಅಂತ. ಆ ಥರ ಒಂದು ಮಾಡೋದ್ರಿಂದ ಒಂದು ಒಳ್ಳೆಯ ಲುಕ್ ಬರುತ್ತಂತಲೇ ಹೇಳ್ಬೋದು. ಮತ್ತು ನೋಡಿದವರೆಲ್ಲ ಎಲ್ಲಿ ಸೀರೆ ತೊಗೊಂಡ್ರಿ, ಎಲ್ಲಿ ಬ್ಲೌಸ್ ಹೊಲಿಸಿದ್ರಿ ಅನ್ನುವಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಎಷ್ಟೋ ಸೀರೆಗಳನ್ನು ನಾವು ಉಡದೇನೆ ಹಾಗೆ ಎಷ್ಟೋ ವರ್ಷಗಳಲ್ಲಿ ಬೀರುನಲ್ಲಿ ಇಟ್ಬಿಟ್ಟಿರ್ತೀವಿ. ಆ ಥರ ನಾವು ಬೀರುನಲ್ಲಿ ಇಡದೆ ನಾವು ಕೂಡ ಟ್ರೆಂಡಿಂಗಾಗಿ ಉಡಬೇಕು ಅಂತಂದರೆ ನೋಡಿ, ನಮ್ಮ ವಿಡಿಯೋಗಳನ್ನು ನೋಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ನಾನು ಇವಾಗ ಒಂದು ನನ್ನ ಒಂದು ಈ ರೇಷ್ಮೆ ಸೀರೆಗೆ ನಾನು ಯಾವ ಥರ ಒಂದು ಇದು ನನ್ನ ಬ್ಲೌಸ್, ಇದು ಈ ಇದರೊಳಗಿರುವಂಥ ಬ್ಲೌಸ್ ಒಂದು ಹಾಳಾಗಿದೆ, ಅದು ಇವಾಗ ನಮಗೆ ಬರೋದಿಲ್ಲ. ಅದಕ್ಕಾಗಿ ನಾನು ಇದಕ್ಕೆ ಮ್ಯಾಚ್ ಆಗುವಂಥ ಒಂದು ಮೀಶೋದಲ್ಲಿ ತರಿಸಿರುವಂಥ ಒಂದು ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಒಂದು ಸೀರೆ ಈ ಬ್ಲೌಸನ್ನು ಹಾಕ್ಕೊಂಡಾಗ ಒಂದು ಹೊಸ ಲುಕ್ಕೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದವರೆಲ್ಲ ಈ ಬ್ಲೌಸನ್ನು ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಎಲ್ಲಿ ವರ್ಕ್ ಹಾಕ್ಸಿದ್ರಿ ಅಂತ ಕಾಣುವಷ್ಟು ಚೆನ್ನಾಗಿ ಇದೆ ಅಂತಲೇ ಹೇಳ್ಬೋದು. ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ ಯಾವ ಥರ ಒಂದು ಡಿಸೈನ್ ಇದೆ ಅಂತ. ನೋಡಿ, ಸ್ಲೀವಲ್ಲಿ ಯಾವ ಥರ ಒಂದು ಈ ಥರ ಡಿಸೈನ್ ಬಂದಿದೆ ನೋಡಿ. ಇದಕ್ಕೆ ಬೀಡ್ಸ್ ಡಿಸೈನ್, ಇದು ವಾಟರ್ ವರ್ಕ್ ಡಿಸೈನ್ ಬಂದಿದೆ, ಈ ಥರ ಒಂದು ಬೀಡ್ಸ್ ಬಂದಿದೆ. ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಈಗ ಟ್ರೆಂಡಿಂಗ್ನಲ್ಲಿ ಇರುವಂಥ ಒಂದು ಬ್ಲೌಸ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಅಂತೆ. ರೆಡಿ ಬ್ಲೌಸು ಕೂಡ ಸಿಗುತ್ತೆ ಈಗ, ಮತ್ತು ಬ್ಲೌಸ್ ಪೀಸಸ್ಸು ಕೂಡ ಸಿಗುತ್ತೆ. ಬ್ಲೌಸ್ ಪೀಸಿಂದ ನಾವು ಬ್ಲೌಸ್ ಪೀಸಸನ್ನು ತೊಗೊಂಡ್ಬಿಟ್ಟು ಕೂಡ ಬ್ಲೌಸನ್ನು ಹೊಲಿಸ್ಕೋಬೋದು. ಇವಾಗ ಅರಿ ವರ್ಕು ಬ್ಲೌಸು ಸಿಗುತ್ತೆ, ವರ್ಕ್ ಬ್ಲೌಸು ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ. ಈ ಥರ ಒಂದು ವರ್ಕ್ ಹಾಕಿಸ್ಬೇಕಾದ್ರೆ ನಾವು ಒಂದು ಮೂರು ನಾಲ್ಕು ಸಾವಿರ ಆದರೂ ಕೊಡಬೇಕು ಹೊರಗಡೆ. ಬಟ್ ಒಂದು ಆನ್ಲೈನಲ್ಲಿ ಈ ಥರ ಒಂದು ರೆಡಿ ಬ್ಲೌಸ್ಗಳನ್ನು ತೊಗೊಂಡು ನಮಗೆ ಸೀರೆನೇ ಉಡೋಕ್ಕಾಗಲ್ಲ ಅಂತ ಸೀರೆ ಇಟ್ಟಿರ್ತೇವಲ್ಲ, ಅದಕ್ಕೆಲ್ಲ ಮ್ಯಾಚ್ ಮಾಡಿ ಉಡೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಉಪಯೋಗನೂ ಆಗುತ್ತೆ, ತುಂಬ ಉಳಿತಾಯನೂ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಅವಾಗೆಲ್ಲ ಹತ್ತು ಹದಿನೈದು ಸಾವಿರ ಕೊಟ್ಟು ರೇಷ್ಮೆ ಸೀರೆಗಳನ್ನ ತೊಗೊಂಡಿರ್ತೀವಿ. ಆ ಒಂದು ರೇಷ್ಮೆ ಸೀರೆಗಳು ಹಾಳಾಗಬಾರ್ದು, ನಾವು ಕೂಡ ಉಟ್ಕೋಬೇಕು ಅಂತ ಅಂದ್ಕೊಂಡ್ರೆ ನೋಡಿ ಈ ಥರ ಒಂದು ಬ್ಲೌಸ್ಗಳನ್ನು ಮ್ಯಾಚ್ ಮಾಡಿ ಉಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಒಂದು ಫೋಟೋ ಕೂಡ ನಿಮಗೆ ಹಾಕ್ತೇನೆ ನಾನು, ಯಾವ ಥರ ಉಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು.
ಇದು ಕೂಡ ನನ್ನ ಮದುವೆಯ ಒಂದು ಒಂದು ಇಪ್ಪತ್ತು ವರ್ಷದ ಒಂದು ರೇಷ್ಮೆ ಸೀರೆ ಅಂತಲೇ ಹೇಳ್ಬೋದು. ಮದುವೆ ಸೀರೆ, ಬನಾರಸ್ ಸೀರೆ ಅಂತಾರೆ ಇದಕ್ಕೆ. ಈಗಂತೂ ಈಗ ಫುಲ್ ಅಂದ್ರೆ ತುಂಬ ಅಂದರೆ ತುಂಬ ಜಾಸ್ತಿನೇ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಈ ಥರ ಸೀರೆಗಳೆಲ್ಲ ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಉಟ್ಕೊಂಡಾಗ ಕೂಡ ಅಷ್ಟೇ ಸ್ಮೂತಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇದು ಯಾವುದೇ ಯಾರ ಹೆಲ್ಪ್ ಇಲ್ಲದೇ ಉಟ್ಕೋಬೋದು ಈ ಥರ ಒಂದು ಸೀರೆನ. ಅಷ್ಟೊಂದು ಸ್ಮೂತಾಗಿ ಅಷ್ಟು ಚೆನ್ನಾಗಿರುವಂಥ ಒಂದು ಸೀರೆ ಅಂತಲೇ ಹೇಳ್ಬೋದು. ಅದೇ ಇವಾಗ ತೊಗೊಳಕ್ಕೆ ಹೋದರೆ ಹತ್ತು ಸಾವಿರ ಹದಿನೈದು ಸಾವಿರ ಇಲ್ಲದೆ ಸಿಗೋದಿಲ್ಲ. ಬಟ್ ಅವಾಗಿನ ಕಾಲದಲ್ಲಿರುವಂಥ ಒಂದು ಸೀರೆಗಳು ಒಂದು ಅದು ಇಪ್ಪತ್ತು ವರ್ಷಗಳ ಹಿಂದಿನ ಸೀರೆಗಳಂದರೆ ನೋಡಿ ಯಾವ ಥರ ಸೆರಗಲ್ಲೂ ಕೂಡ ಎಷ್ಟೊಂದು ಚೆನ್ನಾಗಿ ಡಿಸೈನ್ ಇದೆ ಅಂತ ನೋಡಿ. ಈ ಥರ ಗ್ರ್ಯಾಂಡ್ ಸೀರೆಗಳು ಈಗಂತೂ ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಬಟ್ ಆ ಥರ ಎಲ್ಲ ಕಾಸ್ಟ್ಲಿ ತೊಗೊಳೋದಕ್ಕಿಂತ ನಾವು ಇದ್ದ ಸೀರೆಯಲ್ಲೇ ನಾವು ಉಳಿತಾಯನೂ ಮಾಡ್ಬೋದು, ತುಂಬ ಚೆನ್ನಾಗಿಯೂ ಕಾಣ್ಬೋದು. ನೋಡಿದ್ರೆಲ್ಲ ನಾವು ಈ ಸೀರೆನ ಮುಂಚೆ ನಮ್ಮ ಮದುವೆಯಲ್ಲಿತ್ತು, ಈ ಸೀರೆ ಬ್ಲೌಸ್ ಬರೋದಿಲ್ಲ, ಹಾಳಾಗಿದೆ ಅಂದ್ಬಿಟ್ಟು ಟ್ರಿಜರಿಲಿ ಇಟ್ಟವರು ಕೂಡ ನಮ್ಮನ್ನು ನೋಡಿ ಇನ್ನೊಬ್ಬರು ಕೂಡ ಈ ಸೀರೆನ ಉಡ್ತಾರೆ, ಆ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ನಾನು ಈ ಥರ ಒಂದು ಮರೂನ್ ಕಲರ ನಾನು ಬ್ಲೌಸನ್ನು ರೆಡಿ ವರ್ಕ್ ಬ್ಲೌಸ್ ಪೀಸನ್ನು ನಾನು ತರಿಸ್ಬಿಟ್ಟು ಈ ಥರ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಾನೇ ಸ್ಟಿಚ್ ಮಾಡೋದು, ನಾನೇ ಈ ಥರ ಒಂದು ಬ್ಲೌಸ್ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ. ಇದು ಕೂಡ ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಯಾವ ಥರ ವರ್ಕ್ ಬಂದಿದೆ. ನಾವು ಈ ಥರ ಒಂದು ಇವಾಗ ಮಷಿನ್ ವರ್ಕ್ ಆಗಲಿ, ಅರಿ ವರ್ಕ್, ಹ್ಯಾಂಡ್ ವರ್ಕನ್ನು ಹಾಕಿಸ್ಬೇಕಾದ್ರೆ ಒಂದು ಎರಡು ಮೂರು ಸಾವಿರ ಸಾವಿರ ಇಲ್ಲದೆ ಅಂತಲೂ ಆಗೋದಿಲ್ಲ. ಒಂದು ತುಂಬ ಅಂದರೆ ತುಂಬ ಒಂದು ಕಡಿಮೆ ಒಂದು ನಾಲ್ಕು ಐದು ನೂರು ಇದರಲ್ಲಿ ನಾಲ್ಕೈದು ನಾಲ್ಕುನೂರು ಐದುನೂರು ರೂಪಾಯಲ್ಲಿ ನಾವು ಈ ಥರ ಒಂದು ಒಳ್ಳೆಯ ಬ್ಲೌಸನ್ನು ನಾವು ಹೊಲಿಸಿ ಈ ಒಂದು ಬ್ಲೌಸಿಂದ ಒಂದು ಐದಾರು ಸೀರೆನಾದರೂ ಉಡ್ಬೋದು. ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಡಿಸೈನ್ ಬ್ಲೌಸನ್ನು ನಾವು ತೊಗೊಂಡು ಸ್ಟಿಚ್ ಮಾಡಿಸ್ಬಿಟ್ರೆ ಒಂದು ನಾಲ್ಕೈದು ಸೀರೆಗಳನ್ನು ನಾವು ಉಡ್ಬೋದು. ಈ ಥರ ನೀವು ಕೂಡ ನೋಡಿ ತರಿಸ್ಕೊಂಡು ಈ ಥರ ಒಂದು ಮ್ಯಾಚಿಂಗ್ ಮಾಡಿಬಿಟ್ಟು ಒಂದು ರೇಷ್ಮೆ ಸೀರೆಗಾಗಲಿ ಅಥವಾ ಮತ್ತು ಯಾವುದೇ ಒಂದು ಸೀರೆಗಾಗಲಿ ನಾವೆಲ್ಲ ಸೀರೆಗೆ ಮ್ಯಾಚ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಈ ಥರ ವರ್ಕ್ ಇವಾಗ ಟ್ರೆಂಡ್ ಆಗಿರೋದ್ರಿಂದ ತುಂಬ ಟ್ರೆಂಡಿಂಗ್ ಅಂತ ಅನಿಸುತ್ತೆ. ಬ್ಲೌಸ್ ಅಷ್ಟೇ ಅಲ್ಲ, ಬ್ಲೌಸ್ ಜೊತೆ ನಾವು ಸೀರೆ ಕೂಡ ವೇರ್ ಮಾಡಿದಾಗ ಒಂಥರ ಈ ಹಳೆಯ ಸೀರೆಗೆ ಒಂದು ಹೊಸ ಮೆರುಗಂತಲೇ ಹೇಳ್ಬೋದು ಈ ಬ್ಲೌಸ್ಗೆ. ಈ ಥರ ವರ್ಕ್ ಇವಾಗ ಟ್ರೆಂಡ್ ಇರೋದ್ರಿಂದ ನಾವು ಈ ಟ್ರೆಂಡ್ ಇರುವಂಥ ಬ್ಲೌಸಿಗೆ ಈ ಹಳೆ ಸೀರೆಯನ್ನು ಉಟ್ಕೊಂಡಾಗ ತುಂಬ ಅಂದರೆ ತುಂಬ ಒಳ್ಳೆಯ ಲುಕ್ ಕೊಡುತ್ತೆ, ಒಳ್ಳೆಯ ಒಂದು ಮೆರುಗು ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದವರೆಲ್ಲ ನೀವು ಎಲ್ಲಿ ತೊಗೊಂಡ್ರಿ, ಎಲ್ಲಿ ಸ್ಟಿಚ್ ಮಾಡಿದ್ರಿ ಅಂತ ಕೇಳ್ತಾರೆ. ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಬ ಇದೆ ಡಿಸೈನ್ ಅಂತ. ಇವು ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ ಆನ್ಲೈನಲ್ಲಿ ಸಿಗ್ತವೆ ಈ ಥರ ಒಂದು ಡಿಸೈನ್ಸ್. ಇದನ್ನು ತೊಗೊಂಡು ಬಿಟ್ಟು ಈ ಥರ ಒಂದು ಸೀರೆ, ರೇಷ್ಮೆ ಸೀರೆಗಳಿಗೆ ನೀವು ಹೊಲಿಸೋದ್ರಿಂದ ಒಂದು ಬ್ಲೌಸನ್ನು ಹೊಲಿಸಿದರೆ ಒಂದು ನಾಲ್ಕೈದು ಸೀರೆಗಳನ್ನಾದರೂ ನಾವು ಉಡ್ಬೋದು. ಅಷ್ಟು ಚೆನ್ನಾಗಿ ಇರುತ್ತೆ ಮತ್ತು ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಈಗ ಐದು ಆರು ಸಾವಿರ ಕೊಟ್ಬಿಟ್ಟು ನಾವು ವರ್ಕ್ ಹಾಕ್ಸೋಕ್ಕಿಂತ ಒಂದು ಐದು ಆರುನೂರು ಕೊಟ್ಟು ಈ ಥರ ಒಂದು ಬ್ಲೌಸನ್ನು ರೆಡಿ ಮಾಡಿಸೋದ್ರಿಂದ ನಮಗೆ ತುಂಬ ಒಂದು ಉಳಿತಾಯ ಮಾಡ್ಬೋದು ಅಂತಲೇ ಹೇಳ್ಬೋದು.
ಇದು ಕೂಡ ನನ್ನ ಮದುವೆ ಟೈಮಲ್ಲಿ ತೊಗೊಂಡಿರುವಂಥ ಒಂದು ಮದುವೆ ಸೀರೆ ಅಂತಲೇ ಹೇಳ್ಬೋದು. ಇವು ಇವಾಗೆಲ್ಲ ಈ ಥರ ಸೀರೆ ತೊಗೊಳೋದು ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇದೆ. ಬಟ್ ಆವಾಗಿನ ಟೈಮಲ್ಲಿ ತೊಗೊಂಡಿರುವಂಥ ಒಂದು ಸೀರೆ, ಆ ಸೀರೆಗೆ ನಾನು ನನ್ನ ಬ್ಲೌಸ್ ಹಾಳಾಗಿರೋದ್ರಿಂದ ನೋಡಿ ಈ ಥರ ಒಂದು ರೆಡಿಮೇಡ್ ಬ್ಲೌಸನ್ನು, ಇದು ರೆಡಿ ಬ್ಲೌಸನ್ನೇ ನಾನು ತರಿಸಿದ್ದು. ಸ್ಟಿಚ್ ಏನು ಮಾಡಿದ್ದೆ ಮೊದಲು ಆಲ್ರೆಡಿ ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸ್ ಅಂತ ನಾನು ಹೇಳ್ಬೋದು. ಸ್ಟಿಚ್ ಮಾಡಿರುವಂಥ ಒಂದು ಬ್ಲೌಸ್ ಇದು ಕೂಡ ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗಂತೂ ಟ್ರೆಂಡಿಂಗ್ನಲ್ಲಿದೆ. ಈ ಥರ ಒಂದು ಸ್ಲೀವಲ್ಲಿ ಕೂಡ ನೋಡಿ ಯಾವ ಥರ ಡಿಸೈನ್ ಇದೆ ಅಂತ. ಈ ಥರ ಒಂದು ಸ್ಲೀವಲ್ಲಿ ಓಪನ್ ಇದೆ ಇದು. ಈ ಥರ ಇವಾಗೆಲ್ಲ ಟ್ರೆಂಡಿಂಗ್ ಆಗಿರೋದ್ರಿಂದ ಇದು ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಆಗಿ ಕಾಣುತ್ತೆ. ಸೀರೆ ಕೂಡ ಅಷ್ಟು ಚೆನ್ನಾಗಿ ಕಾಣುತ್ತೆ ಇದು ಉಟ್ಕೊಂಡಾಗ. ನೋಡಿ ಯಾವ ಥರ ಇದೆ. ಬ್ಯಾಕಲ್ಲೂ ಕೂಡ ತುಂಬ ಅಂದರೆ ವೇರ್ ಮಾಡಿದಾಗ ಭಾಳ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ ಈ ಥರ ಒಂದು ಸ್ಟಾರ್ ಡಿಸೈನ್ ಇದೆ ನೋಡಿ, ಈ ಥರ ಒಂದು ನೆಕ್ ಇದೆ ಇದು. ಬ್ಯಾಕಲ್ಲಿ ಇದು ನಾವು ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಡಿಸೈನ್ಸ್ ಅಂತೂ. ಇದು ಕೂಡ ಆನ್ಲೈನಲ್ಲಿ ತರಿಸಿರುವಂಥ ಒಂದು ಬ್ಲೌಸು. ಇದು ಒಂದು ಬ್ಲೌಸಿಗೆ ಕೂಡ ನಾವು ನಾಲ್ಕೈದು ಸೀರೆಯನ್ನಾದರೂ ಉಡ್ಬೋದು. ನಾನು ಒಂದು ಹೇಳಿರುವಂಥ ನಿಮಗೆ ಟಿಪ್, ನಾ ತೋರಿಸಿರುವಂಥ ಬ್ಲೌಸ್ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ ಈ ಥರ ಒಂದು ನಾವು ನಮಗೆ ಬ್ಲೌಸನ್ನೇ ಬರೋದಿಲ್ಲ ಅಂದ್ಬಿಟ್ಟು ಎಷ್ಟೋ ಸೀರೆಗಳನ್ನು ನಾವು ಟ್ರಿಜರಿಯಲ್ಲಿ ಹಾಗೆ ಇಟ್ಬಿಟ್ಟಿರ್ತೀವಿ. ಈ ನೋಡಿ ಈ ಥರ ಒಂದು ಬ್ಲೌಸಸ್ಗಳನ್ನು ತರಿಸಿ ಹಾಕ್ಕೊಳ್ಳೋದ್ರಿಂದ ಎಷ್ಟೊಂದು ಉಪಯೋಗ ಇದೆ ನೋಡಿ. ನಾವು ಆ ಸೀರೆನ ಉಟ್ಕೊಂಡಾಗ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ, ಮತ್ತು ತುಂಬ ಯೂಸ್ಫುಲ್ಲು ಕೂಡ ಆಗುತ್ತೆ. ಮತ್ತು ಕೂಡ ಇದು ಸೀರೆ ನನ್ನ ಹತ್ರ ಇಲ್ಲ, ಇವಾಗ ನಮ್ಮ ಸಿಸ್ಟರ್ ಹತ್ರ ಇದೆ ಇದು. ಇದಕ್ಕೂ ಕೂಡ ನಾನು ತರಿಸಿದ್ದೇನೆ ಬ್ಲೌಸ್ ಡಿಸೈನ್, ಅರಿ ವರ್ಕ್ ಬ್ಲೌಸ್ ಇದು. ನೋಡಿ ಈ ಥರ ಒಂದು ಬ್ಲೌಸ್ ಪೀಸಸ್ಸನ್ನು ನಾವು ಇವಾಗ ಹಳೆಯ ಒಂದು ಸೀರೆಗಳಿಗೆ, ರೇಷ್ಮೆ ಸೀರೆಗಳಿಗೆ ಈ ಥರ ಟ್ರೆಂಡಿಂಗ್ನಲ್ಲಿರುವಂಥ ಒಂದು ಡಿಸೈನ್ಸ್ ಬ್ಲೌಸ್ಗಳನ್ನು ನಾವು ವೇರ್ ಮಾಡೋದ್ರಿಂದ ಒಂದು ಆ ಒಂದು ಹಳೆಯ ಸೀರೆಗೆ ಹೊಸ ಮೆರುಗು ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಡಿಸೈನ್. ಇದು ನೆಕ್ಕಲ್ಲಿ, ಒಂದು ಬ್ಯಾಕ್ ನೆಕ್ಕಲ್ಲಿ ಬರುತ್ತೆ ಇದು. ಈ ಥರ ಒಂದು ಸ್ಟೋನ್ ಚ ಇದು ಕೊಟ್ಟಿದ್ದಾರೆ. ಈ ಥರ ಒಂದು ಬೀಡ್ಸ್ಗಳನ್ನು ಹಾಕಿದ್ದಾರೆ ಔಟ್ಲೈನಲ್ಲಿ. ಇದು ಕೂಡ ಒಂದು ಹೊಸ ಮೆರುಗು ಕೊಡುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದಕ್ಕೆ ಈ ಥರ ಒಂದು ಕಲರ್ಗೆ ಅಪೋಸಿಟ್ ಕಾಂಬಿನೇಷನಲ್ಲಿ ಆಗಲಿ ಅಥವಾ ಈ ಸೀರೆ ಮ್ಯಾಚಿಂಗ್ ಸೀರೆ ಆಗಲಿ ಉಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ಲುಕ್ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ. ಇದು ಫ್ರಂಟಲ್ಲಿ ಬರುವಂಥ ಒಂದು ಡಿಸೈನು. ಇದು ಸ್ಲೀವಲ್ಲಿ ಬರುವಂಥ ಒಂದು ತೋಳ ಮೇಲೆ ಬರುವಂಥ ಒಂದು ಡಿಸೈನ್ ನೋಡಿ ಯಾವ ಥರ ಇದೆ ಅಂತ. ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಡಿಸೈನು.
ಈ ಥರ ಒಂದು ಬ್ಲೌಸಸ್ಗಳನ್ನು ನೀವು ತರಿಸ್ಬಿಟ್ಟು ನಿಮಗೆ ಯಾವ ಥರ ಬೇಕೋ ಆ ಥರ ಸ್ಟಿಚ್ ಮಾಡಿಸೋದ್ರಿಂದ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಹೇಳ್ಬೋದು. ಇನ್ನೂ ಎಷ್ಟೋ ನನ್ನ ಸೀರೆಗಳಿದ್ದಾವೆ, ಬಟ್ ನಾನು ಈ ಒಂದು ಬ್ಲೌಸಸನ್ನು ಒಂದು ಎರಡು ಮೂರು ಸೀರೆಗೆ ಉಡ್ತೀನಿ. ಯಾವ ಥರ ಒಂದು ಬ್ಲೌಸನ್ನು ನಾನು ಒಂದು ಎರಡು ಮೂರು ಸೀರೆಗೆ ಹಾಕ್ತೀನಿ ಅಂದರೆ, ಈ ಒಂದು ಓಲ್ಡ್ ರೇಷ್ಮೆ ಸೀರೆ ತುಂಬ ಇರುತ್ತಲ್ಲ, ಆ ಎಲ್ಲ ರೇಷ್ಮೆ ಸೀರೆಗೂ ಒಂದು ಮ್ಯಾಚಿಂಗ್ ಮಾಡಿಕೊಂಡು ಒಂದೊಂದು ಬ್ಲೌಸಿಗೆ ಒಂದು ಮೂರ್ನಾಲ್ಕು ಸೀರೆಗಳನ್ನು ಉಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ತೋರಿಸಿರುವಂಥ ಒಂದು ಬ್ಲೌಸ್ ಡಿಸೈನ್ಸ್ ಆಗಲಿ, ನಾನು ಹೇಳಿರುವಂಥ ಒಂದು ಮಾಹಿತಿ ಆಗಲಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನನ್ನ ವಿಡಿಯೋ ನೋಡೋದಕ್ಕೆ thank you, thank you for watching.